ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ವಳೇಯ ಸಂದೇಶ. ದೇಶದ ಸಲುವಾಗಿ ಪ್ರಾಣಾರ್ಪಣೆ ಮಾಡಿದವರು, ದೇಶದ ಸಲುವಾಗಿ ತಮ್ಮ ಜೀವನನ್ನೇ ಕೊಟ್ಟವರು, ದೇಶದ ಸಲುವಾಗಿ ಸಂಪೂರ್ಣ ತಮ್ಮ ಆಸ್ತಿ ಪಾಸ್ತಿಗಳನ್ನ ಹಾಳು ಮಾಡಿಕೊಂಡು ದೇಶಕ್ಕಾಗಿ, ಭಾರತ ಮಾತೆಯ ಸ್ವತಂತ್ರಕ್ಕಾಗಿ ಹೋರಾಡಿದವರು. ಅನೇಕ ಕಥೆಗಳನ್ನ ನಾವು ಕೇಳ್ತೀವಿ. ಆದರೆ ಅವರ ಪರಿವಾರದವ್ರು ಸಹಿತ ಹೇಗಿದ್ರು ಅಂತ ಹೇಳಿ ಒಂದೆರಡು ಉದಾಹರಣೆಗಳನ್ನು ನೋಡೋಣ. ಭಗತ್ ಸಿಂಗನ ತಾಯಿ ಮರುದಿವಸ ಐದು ಗಂಟೆಗೆ ಫಾಸಿ ಕೊಡಬೇಕು ಭಗತ್ ಸಿಂಗ. ಅಲ್ಲಿ ಹೋಗಿ ಅವ್ರ ತಾಯಿಗೆ ಹೇಳ್ತಾರ, ಅಮ್ಮ ನಾಳೆ ಐದು ಗಂಟೆಗೆ ಬೆಳಗ್ಗೆ ನಿನ್ನ ಮಗನಿಗೆ ಗಲ್ಲಿಗೆ ಏರಿಸ್ತಾ ಇದ್ದೀವಿ, ನಿನ್ನ ಕೊನೆಯ ಇಚ್ಛೆ ಏನಾದ್ರೂ ಇದೆಯಾ? ಆ ಮಹಾತಾಯಿ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಬರ್ತಾವ. ಅವ್ರು ಕೇಳ್ತಾರ, ಅಮ್ಮ ನಿನ್ನ ಮಗನಿಗೆ ಗಲ್ಲಿಗೆ ಏರಿಸ್ತಾ ಇದ್ದೀವಿ, ನಿನ್ನ ಮಗನಿಗೆ ನಾಳೆ ಉರಿ ತೆಗಿತೀವಿ, ಅದಕ್ಕೋಸ್ಕರ ಅಳ್ತಾ ಇದ್ದೀಯಾ? ಆ ಮಹಾತಾಯಿ ಹೇಳ್ತಾಳ, ಇಲ್ಲ ಇಲ್ಲ, ನಾನು ಅದ್ರ ಸಲುವಾಗಿ ಅಳ್ತಾ ಇಲ್ಲ, ನನಗ ಕೇವಲ ಭಗತ್ ಒಬ್ಬನೇ ಮಗ, ನನಗೆ ಇನ್ನೊಬ್ಬ ಮಗ ಇದ್ರ ಈ ಭಾರತ ಮಾತೆ ಸೇವೆಗಾಗಿ ಕಳಿಸ್ತಾ ಇದ್ದೆ, ದೇವರು ನನಗೆ ಒಂದೇ ಮಗ ಕೊಟ್ಟಿದ್ದಾನ, ಅದಕ್ಕೋಸ್ಕರ ನನ್ನ ಕಣ್ಣಲ್ಲಿ ನೀರು ಬಂತು, ನಾನು ಭಗತ್ನ ಫಾಸಿ ಕೊಡ್ತಾರಂತ ಅಳ್ತಾ ಇಲ್ಲ, ಅವ ನನ್ನ ಉಡಿಯಿಂದ ಭಾರತ ಮಾತೆ ಉಡಿಗೆ ಹೋಗ್ತಾ ಇದ್ದಾನ, ನನಗೆ ಅದ್ರ ಚಿಂತೆ ಇಲ್ಲ, ನನಗೊಬ್ಬನೇ ಮಗ ಇದ್ದಾನ, ಇನ್ನೊಂದು ಮಗು ಇದ್ರೆ ಈ ಭಾರತ ಮಾತೆ ಸೇವೆಗೆ ಕಳಿಸ್ತಿದ್ದೆ ಅಂತ ಹೇಳಿ. ನೋಡ್ರಿ ಎಂಥ ಮಹಾತಾಯಿ, ಯಾವ ಪರಿಸ್ಥಿತಿಯಲ್ಲಿ ಆಕಿನ ಮಾತುಗಳು ಈ ಬಾಯಿಂದ ಬಂದಿರ್ಬೋದು. ಜೈಲಿಗೆ ಹೋಗ್ತಾಳ, ಭಗತ್ ಕಣ್ಣಲ್ಲಿ ನೀರು ತರಬೇಡ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ನಿನ್ನ ಪ್ರಾಣನ ಕೊಡು, ಒಂದೇ ಮಾತ್ರ ಹೇಳು, ನೀನು ನನ್ನ ಉಡಿಯಿಂದ ಭಾರತ ಮಾತೆಯ ಉಡಿಗೆ ಹೋಗ್ತಾ ಇದ್ದಿ, ಅಮ್ಮ ಮಹಾತಾಯಿಯಲ್ಲಿ ನಿನ್ನ ರಕ್ಷಣೆ ಮಾಡ್ತಾಳ, ನೀನು ಚಿಂತೆ ಮಾಡಬೇಡ ಅಂಥೇಳಿ ಆ ಧೈರ್ಯವನ್ನು ಹೇಳಿ ಬರ್ತಾಳ ಭಗತ್ತನ ತಾಯಿ. ಎಂತೆಂಥ ಮಹಾನ್ ವ್ಯಕ್ತಿಗಳ ತ್ಯಾಗ ಬಲಿದಾನದಿಂದ ಕೇವಲ ಅರವತ್ತೆಪ್ಪತ್ತು ವರ್ಷದ ಕೆಳಗೆ ಇಂಥ ಜನರಿದ್ದರು ನಮ್ಮ ದೇಶದಲ್ಲಿ. ಈಗ ಎಲ್ಲ ಕಡೆ ಭ್ರಷ್ಟ ರಾಜಕೀಯ ವಾತಾವರಣ, ಫ್ರೀಗಳು, ಜನರ ಒಂದು ಮೆಂಟಾಲಿಟಿ, ಜನರ ಒಂದು <coughs> ಲೂಟ್ ಮಾಡ್ತಕ್ಕಂಥ ಸ್ವಭಾವ, ಏಳೇಳು ತಲೆ ಸಾಕಾಗಷ್ಟು ರಾಜಕಾರಣಿಗಳು ಗಳಿಸಿಡೋದು ನೋಡಿದಾಗ ಬಹಳ ಬೇಜಾರಾಗ್ತದೆ. ಮೀರಾ ಆರ್ಯ ಒಬ್ಬ ಬ್ರಿಟಿಷ್ ಅಧಿಕಾರಿಯ ಹೆಂಡತಿ, ಆ ನಮ್ಮ ಹಿಂದೂಸ್ತಾನದವರೇ ಆ ಬ್ರಿಟಿಷ್ ಸೋಲ್ಜರ್ ಒಳಗೆ ಕೆಲಸ ಮಾಡ್ತಾ ಇದ್ದ. ಆ ಮೀರಾ ಆರ್ಯ ಹೆಂಡತಿ ಸುಭಾಷ್ ಬಾಬು ಆಜಾದ್ ಹಿಂದ್ ಫೌಜ್ನ ಸದಸ್ಯರು. ಆ ಮೀರಾ ಆರ್ಯನ್ ಗಂಡಗ ಬ್ರಿಟಿಷ್ ಅಧಿಕಾರಿಗೆ ಸುಭಾಷ್ ಬಾಬುನ ಕೊಲ್ತಕ್ಕಂಥ ಒಂದು ಕೆಲಸ ಒಪ್ಪಿಸಿದ್ರು. ಏನೇ ಮಾಡ್ರಿ ನೀವು ಸುಭಾಷ್ ಬಾಬುನ ಕೊಲ್ಲಬೇಕು, ನಿಮ್ಮ ಹೆಂಡತಿ ಆಜಾದ್ ಹಿಂದ್ ಫೌಜ್ ಸದಸ್ಯಳಿದ್ದಾಳ, ಅವರ ಮುಖಾಂತರ ಎಲ್ಲ ಇನ್ಫಾರ್ಮೇಶನ್ ತಗೊಂಡ್ಕೊಂಡು ನೀವು ಸುಭಾಷ್ ಬಾಬುನ ಕೊಲ್ಲಬೇಕು. ಆ ಕೆಲಸನ ಅವ್ರಿಗೆ ಒಪ್ಪಿಸ್ತಾರ. ಈ ವಿಷಯ ಮೀರಾ ಆರ್ಯ ತಿಳಿತದ. ಆ ಮೀರಾ ಆರ್ಯ ಒಂದು ದಿವಸ ಸಮಯ ನೋಡಿಕೊಂಡು ನನ್ನ ಗಂಡ ದಿನನಿತ್ಯ ನಂಗೆ ತ್ರಾಸ ಕೊಡ್ತಾ ಇದ್ದಾನ, ಸುಭಾಷ್ ಬಾಬುನ ಕೊಲ್ಲ ಯೋಜನೆ ಮಾಡ್ತಾ ಇದ್ದಾನ, ಸುಭಾಷ್ ಬಾಬು ಎಲ್ಲಿದ್ದಾರಂತ ನನಗೆಲ್ಲ ಟಾರ್ಚರ್ ಕೊಡ್ತಾ ಇದ್ದಾರಂತ ತಿಳ್ಕೊಂಡು ಗಂಡನ ಕೊಲ್ಲಿಬಿಟ್ಲು. ಸಾಕ್ಷಾತ್ ತನ್ನ ಗಂಡನ, ತನ್ನ ಕುಂಕುಮನ್ನ ಅಳಿಸಿಕೊಂಡು ಗಂಡನ ಕೊಲ್ಲಿಬಿಟ್ಲಕ್ಕೆ ಮೀರಾ ಆರ್ಯ. ದೇಶದ ಬಗ್ಗೆ, ಭಾರತ ಮಾತೆಯ ಬಗ್ಗೆ, ಆ ಆಜಾದ್ ಹಿಂದ್ ಫೌಜ್ ಸುಭಾಷ್ ಬಾಬುನ ಬಗ್ಗೆ ಆಕೆಗಿರ್ತಕ್ಕಂಥ ಪ್ರೇಮ ಗೌರವ ನೋಡ್ರಿ. ನನ್ನ ಗಂಡ ತಪ್ಪು ಕೆಲಸ ಮಾಡ್ತಾ ಇದ್ದಾನ, ನನ್ನ ಗಂಡ ಇದು ಮಾಡಬಾರ್ದು, ಕೇಳ್ತಾ ಇಲ್ಲ ಅಂತೇಳಿ ಗಂಡನ ಕೊಲ್ಬಿಟ್ರು. ಆಕೆಗೆ ಜೈಲಾಯ್ತು. ಜೈಲ್ನಲ್ಲಿ ಕೂಡ ಟಾರ್ಚರ್ ಕೊಟ್ರು. ಆ ಮೀರಾ ಆರ್ಯ ಕೇಳಿದ್ರು, ಸುಭಾಷ್ ಬಾಬು ಎಲ್ಲಿದ್ದಾರೆ ಹೇಳು, ಎಲ್ಲಿದ್ದಾರೆ ಹೇಳು. ಭಯಂಕರ ಟಾರ್ಚರ್. ಆಕೆ ಹೇಳ್ತಿದ್ಲು, ನನ್ನ ಎದೆಯಲ್ಲಿದ್ದಾರೆ, ನನ್ನ ಮನಸ್ಸಿನಲ್ಲಿದ್ದಾರೆ ಸುಭಾಷ್ ಬಾಬು, ನಾನು ಹೇಳೋದಿಲ್ಲ. ಓಹೋ, ನಿನ್ನ ಎದೆಯಲ್ಲಿದ್ದಾರ? ಆ ಕ್ರೂರ ಜೈಲರ್ ನೋಡಿ ಆಕೆನ ಸ್ತನನ್ನ ಕೊಯ್ದು ಬಿಡ್ತಾನೆ. ನಾನು ನೋಡ್ತೀನಿ ಸುಭಾಷ್ ಬಾಬು ಎಲ್ಲಿದ್ದಾನೆ ಅಂತ ಹೇಳಿ. ಭಯಂಕರ ವೇದನೆ ಅನುಭವಿಸ್ತಾಳ. ತರ್ವ ಬಹಳ ದಿನಗಳ ನಂತರ ಹೈದರಾಬಾದ್ ಉಸ್ಮಾನಿಯಾ ಆಸ್ಪತ್ರೆಯಲ್ಲಿ ದೇಶ ಸ್ವತಂತ್ರ ಆದ್ಮೇಲೆ ಆಕೆ ಸಾಯ್ತಾಳೆ ಮೀರಾ ಆರ್ಯ. ಇವೆಲ್ಲ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೀವು ನೋಡಿದ್ರೆ ಗುರ್ತಾಗ್ತದೆ. ಇಂತಿಂಥ ಮಹಾನ್ ಮಹಾನ್ ವ್ಯಕ್ತಿಗಳ ದೇಶ ತ್ಯಾಗ ಬಲಿದಾನದಿಂದ ನಮಗೆ ಸ್ವತಂತ್ರ ಸಿಕ್ಕದ. ನಾವು ಸದ್ಯ ದೇಶಕ್ಕಾಗಿ ಏನಾದರೂ ಮಾಡೋಣ. ನರೇಂದ್ರ ಮೋದಿ ಅವರು ಅದೇ ಹೇಳ್ತಾರೆ, ನೀವು ನಿಮ್ಮ ಊರಲ್ಲೇ ನಾಲ್ಕು ಒಳ್ಳೆ ಗಿಡಗಳನ್ನು ಹಚ್ಚ್ರಿ, ನಿಮ್ಮ ಊರಲ್ಲೇ ಯಾವುದಾದ್ರೂ ಒಂದು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡ್ರಿ. ಯೂತ್ಸಿಗೆ ಇಂಥ ಕಥೆಗಳನ್ನು ಹೇಳಬೇಕು. ಯುವಕರು ದೇಶಕ್ಕೋಸ್ಕರ ತಯಾರಾಗಬೇಕು. ಯುವಕರು ಈ ಭಾರತ ಮಾತೆಗೋಸ್ಕರ ಅರವತ್ತೆಪ್ಪತ್ತೆಂಬತ್ತು ವರ್ಷದ ಕೆಳಗೆ ನಮ್ಮ ದೇಶದಲ್ಲಿ ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳು ಆಗಿ ಹೋದ್ರು. ಇವರ ಇತಿಹಾಸಗಳನ್ನ, ನಿಜವಾದ ಇತಿಹಾಸಗಳನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಮ್ಮ ಮಕ್ಕಳು ಆ ರೀತಿ ದೇಶದ ಸಲುವಾಗಿ ಆಲೋಚನೆ ಮಾಡ್ತಕ್ಕಂಥ ಒಂದು ಸಮಾಜ ತಯಾರಾಗಬೇಕು. ಈಗಿನ ದಿನಗಳಲ್ಲಿ ಇದು ಬಹಳ ಅವಶ್ಯಕತೆ ಇದೆ. ಮಕ್ಕಳಿಗೆ ನಮ್ಮ ಇತಿಹಾಸ ಗುರ್ತಿಲ್ಲ. ಆ ಮೆಕ್ಯಾಲೋ ವಿದ್ಯಾವಿಧಾನದಿಂದ ಅವರಿಗೆಲ್ಲ ತಪ್ಪು ಇತಿಹಾಸಗಳನ್ನ ಕಲಿಸಿಬಿಟ್ಟಿದ್ದಾರೆ. ಆ ಡಿಸ್ಕವರಿ ಆಫ್ ಇಂಡಿಯಾ ಅಂತ ನೆಹರು ಏನು ಪುಸ್ತಕ ಬರೆದಿದ್ದಾರ, ಅದರಲ್ಲಿ ಐನೂರ ಮೂವತ್ತು ದೇಶಗಳು, ಈ ರಾಜ್ಯ, ಸಣ್ಣ ಸಣ್ಣ ರಾಜ್ಯಗಳನ್ನ ಈ ಒಂದು ಮಾಡಿದ್ದು ಬ್ರಿಟಿಷರು ಅಂತ ಬರೆದಿದ್ದಾರೆ. ಅದರ ಲಾಲ್ ಕೃಷ್ಣ ಅದ್ವಾನಿಯವರು ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಾ, ಇಲ್ಲ ಇಲ್ಲ, ನಾ ಹನ್ನೆರಡು ನೂರು ವರ್ಷದ ಕೆಳಗೆ ನಾಲ್ಕು ಮಠಗಳನ್ನು ಸ್ಥಾಪನೆ ಮಾಡಿ, ಸನಾತನ ಧರ್ಮದ ಶಂಕರ ಮಠಗಳನ್ನು ಸ್ಥಾಪನೆ ಮಾಡಿ ಈ ದೇಶಕ್ಕೆ ಅಖಂಡ ಕಲ್ಪನೆ ಕೊಟ್ಟಿದ್ದು ಶಂಕರ ಭಗವತ್ಪಾದರು ಅಂತ ಹೇಳಿ ಲಾಲ್ ಕೃಷ್ಣ ಅದ್ವಾನಿಯವರು ಪಾರ್ಲಿಮೆಂಟ್ನಲ್ಲಿ ಹೇಳಿದ್ರು. ಅದೇ ರೀತಿ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಒಂದು ಪುಸ್ತಕದಲ್ಲಿ ಒಂದು ಕಡೆ ಬರೆದಿದ್ರು, ಆ ನೆಹರು ಆ ರಾಜ ಅಕ್ಬರ್ ಮಹಾನ್ ರಾಜ ಒಳಗೆ ಸೂರ್ದಾಸ್ ಎಂಬವರು ಇದ್ರು ಅಂತ ಹೇಳಿ. ಅದನ್ನು ಓದಿ ಆಚಾರ್ಯ ವಿನೋಬಾ ಅವರು ಕಾಮೆಂಟ್ ಮಾಡ್ರಿ ಅಂದಾಗ ಅದ್ರ ತೆಳಗೆ ಅಂಡರ್ಲೈನ್ ಮಾಡಿ ಹೇಳಿದ್ರು, ಇಲ್ಲ ಇಲ್ಲ ನೀವು ಬರ್ದಿದ್ದ ತಪ್ಪು, ಮಹಾನ್ ಸೂರ್ದಾಸರ ಕಾಲಕ್ಕೆ ಗ್ರೇಟ್ ಅಕ್ಬರ್ ಇದ್ದ ಅಂತ ಬರಿಬೇಕಾಗಿತ್ತು, ಅಕ್ಬರ್ ರಾಜ ಸಾಮಾನ್ಯ ರಾಜ ಬರಿಬೇಕಾಗಿತ್ತು, ನೀವು ಗ್ರೇಟ್ ಅಕ್ಬರ್ನ ಕಾಲಕ್ಕೆ ಸೂರ್ದಾಸರ ಅಂತ ಬರ್ದಿದ್ದೀರಿ, ಇದು ತಪ್ಪು ಅಂತ ಹೇಳಿ. ನೋಡ್ರಿ, ಆ ಮೆಂಟಾಲಿಟಿ ಹೋಗ್ಬೇಕು.
ಅದಕ್ಕೆ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಒಂದು ಆಲೋಚನೆ ಹೋಗಬೇಕು. ಕಾಂಗ್ರೆಸ್ ಅಂದ್ರೆ ಈ ಪಾರ್ಟಿ ಅಲ್ಲ, ಕಾಂಗ್ರೆಸ್ ಆಲೋಚನೆ ಹೋಗ್ಬೇಕೆಂಬುದೇ ಮೋದಿಯವರ ಕನಸು. ಭಾರತ್ ಮಾತಾಕ್ಕೆ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ. ನನ್ನ ಹೆಸರು ಅಮರ್ ದೀಕ್ಷಿತ್ ಕೃಷ್ಣ. ನನ್ನ cell number nine double four eight seven five seven five eight seven.